Hi friends, welcome to my channel. ಈ ವ್ಲಾಗ್ ಬಂದು ಶನಿವಾರದ್ದು. ಇನ್ನು ಶನಿವಾರ ಅಂದರೆ ಗೊತ್ತಲ್ವಾ, ಸ್ವಲ್ಪ ಬ್ಯುಸಿನೇ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಶನಿವಾರ ಒಂದು ಮುಕ್ಕಾಲು ಪರ್ಸೆಂಟ್ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ ಭಾನುವಾರ ಆರಾಮ್ಸೆ ಇರ್ಬೋದು ಅಂತ ಹೇಳಿಬಿಟ್ಟು ಇನ್ನು ಶನಿವಾರ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಶನಿವಾರ ಅಂದರೆ ಗೊತ್ತಲ್ವ, ಮನೆ ದೇವ್ರ ವಾರ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕೂಡ ಸ್ವಲ್ಪ ಕ್ಲೀನಾಗಿ ಮಾ ಕ್ಲೀನಾಗಿ ಮಾಡಬೇಕು. ಡೈಲಿ ಹೆಂಗೂ ಇರುತ್ತೆ, ಮನೆ ದೇವ್ರ ವಾರ ಅಂದರೆ ಸ್ವಲ್ಪ ಭಯ ಭಕ್ತಿಯಿಂದ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನಾನು ಶುಕ್ರವಾರ ಕೂಡ ಮಾಡಿದ್ದೀನಿ. ಶುಕ್ರವಾರ ಬಂದು ಸ್ಟವ್ ಅದೆಲ್ಲ ಏನು ಸ್ವಲ್ಪ ನೀಟಾಗಿ ತೊಳೆದಿರಲಿಲ್ಲ. ಇನ್ನು ಸುಮ್ಮನೆ ಜಸ್ಟ್ ನೀರಲ್ಲಿ ಒರೆಸಿದ್ದಷ್ಟೇ, ನೀರು ತೊಗೊಂಡು ಬಟ್ಟೆ ಎಲ್ಲ ತೊಗೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊಂಡಿದ್ದೆ, ಉಜ್ಜಿರಲಿಲ್ಲ. ಶುಕ್ರವಾರ ಮತ್ತು ಮಂಗಳವಾರ ಸ್ಟವ್ ಅದೆಲ್ಲ ಏನು ತೊಳೆಯೋದಕ್ಕೆ ಹೋಗಲ್ಲ. ಇನ್ನು ಬೇರೆ ಟೈಮಲ್ಲೆಲ್ಲ ನೀಟಾಗಿ ತೊಳಿತಾ ಇರ್ತೀನಿ. ಅದಕ್ಕೆ ಇವತ್ತು ಹೆಂಗಿದ್ರು ಕೂಡ ಶನಿವಾರ ಎಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ದೀನಿ. ಕಂಪಲ್ಸರಿ ಅಷ್ಟೇ, ಈ ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಈ ಥರ ಮನೆ ದೇವ್ರ ವಾರ ಮತ್ತು ಏನಾದರೂ ಹಬ್ಬದ ದಿನ ಬಂದ್ರಂತೂ ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡಿದ್ರೇ ನಮಗೆ ಒಳ್ಳೆಯದು. ಇನ್ನು ಅದಕ್ಕೋಸ್ಕರ ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಅಲ್ಲೆಲ್ಲ ಡಬ್ಬಿ ಎಲ್ಲ ಇಟ್ಟಿದ್ನಲ್ವ, ಅವೆಲ್ಲ ಕೂಡ ಕಡೆಗೆ ತೆಗೆದ್ಬಿಟ್ಟು ಇವಾಗಲ್ಲೆಲ್ಲ ಸ್ವಲ್ಪ ಕ್ಲೀನಾಗಿ ಬ ಬಟ್ಟೆ ತೊಗೊಂಡ್ಬಿಟ್ಟು ಒಣ ಬಟ್ಟೆ ಒಂದು ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಾಂದರೆ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಅದು ಸ್ವಲ್ಪ ಅನ್ನ ಅದು ಇದೆಲ್ಲ ಇಟ್ಟು ಇರುತ್ತಲ್ಲ ಬಂಡೆ ಮೇಲೆಲ್ಲ, ಮತ್ತು ನೀರು ಹಾಕ್ಬೇಕಾದ್ರೂ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕಿಂತ ಮುಂಚೆನೇ ನಾವೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಐಟಮ್ ಏನೇನಿದೆ ಒಂದು ಸ್ವಲ್ಪ ಬಟ್ಟೆಲೆಲ್ಲ ಒರೆಸ್ಕೊಂಬಿಟ್ಟು ಫಸ್ಟು ಆಮೇಲೆ ನೀರೆಲ್ಲ ಹಾಕಿ ಸೋಪ ಸೋಪ್ ಆಗಲಿ ಮತ್ತು ಇಲ್ಲ ವಿಮ್ ಲಿಕ್ವಿಡ್ ಆಗಲಿ ಏನಾದರೂ ಆಗಲಿ ಸ್ಕ್ರಬ್ಬರೆಲ್ಲ ತೊಗೊಂಡು ಉಜ್ಜೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಹಂಗೆ ಉಜ್ಜಿದ್ರಂತೂ ಒಂಥರ ಕೈ ಕೈಗೆಲ್ಲ ಅದು ಅನ್ನಗಳು ಅದೆಲ್ಲ ಸಿಗ್ತಾನೆ ಇರುತ್ತೆ, ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ಜಿಡ್ಡು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ಅದೆಲ್ಲ ಸ್ವಲ್ಪ ನೀಟಾಗಿ ಬಟ್ಟೆಲೆಲ್ಲ ಒರೆಸ್ಕೊಂಬಿಟ್ಟು ಆಮೇಲೆ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಹೆಣ್ಮಕ್ಳು ಅಂದಮೇಲೆ ಶನಿವಾರ ಒಂದು ಮುಕ್ಕಾಲು ಪರ್ಸೆಂಟ್ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಟ್ಲೀಸ್ಟು ಭಾನುವಾರ ಒಂದು ಸ್ವಲ್ಪ ಫ್ರೀಯಾಗಿರ್ಬೋದು ಅಂತ ಹೇಳಿ ಆದಷ್ಟು ಎಲ್ಲ ಸ್ವಲ್ಪ ಶನಿವಾರನೇ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಮತ್ತು ಭಾನುವಾರಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ, ಮತ್ತು ನೆಕ್ಸ್ಟ್ ಸೋಮವಾರ ಕೂಡ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಇನ್ನು ನಾನು ಬಟ್ಟೆ ಎಲ್ಲ ತೊಗೊಂಡ್ಬಿಟ್ಟು ಒರೆಸಿ ಎಲ್ಲ ಸ್ವಲ್ಪ ನೀರೆಲ್ಲ ಚುಂಗಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬೆಡ್ಶೀಟು ಅವೆಲ್ಲ ಚಾಪೆ ಬೆಳಗ್ಗೆ ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೆ ನಾನು. ನಮ್ಮ ಗುಂಡ ಎದ್ದ ತಕ್ಷಣವೇ ಅವನು ಯಾಕೋ ಸ್ವಲ್ಪ ಹಠ ಮಾಡ್ದ, ಇನ್ನು ಬಿಡು ಅಂತ ಹೇಳಿ. ಇನ್ನು ಅದು ನನಗೆ ಹಾಸಿಗೆ ಮೇಲೆ ಕೂತ್ಕೊಂಡು ಇದು ಮಾಡಬಾರ್ದಲ್ಲ, ಅದಕ್ಕೋಸ್ಕರ ನಾನು ಅದೆಲ್ಲ ಮಡಚಿ ಅಲ್ಲೇ ಇಟ್ಬಿಟ್ಟು ಒಳಗಡೆ ಇರಲಿಲ್ಲ. ಇನ್ನು ಅಲ್ಲಿ ಸ್ವಲ್ಪ ಸ್ಟವ್ ಮೇಲೆ ನೀರು ಹಾಕಿ ಬಂದಿದ್ದೆಲ್ಲ ಸ್ವಲ್ಪ ನೆನ್ಕೊಳ್ಳೋವರೆಗೂ ಈ ಕೆಲಸನಾದರೂ ಮಾಡೋಣ ಅಂತ ಹೇಳಿ ಇನ್ನು ಚಾಪೆ ಬೆಡ್ಶೀಟ್ ಅವೆಲ್ಲ ಕೂಡ ರೂಮ್ ಒಳಗಿಟ್ಟೆ. ಇನ್ನು ರೂಮ್ ಒಳಗೆ ಎಲ್ಲ ನೀಟಾಗಿ ಕಸ ಗುಡಿಸಿ ಒಂದು ಸ್ವಲ್ಪ ಜಾಡೆಲ್ಲ ಇತ್ತು ರೂಮ್ ಒಳಗೆ, ಇನ್ನು ಜಾಡೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಕೂಡ ಕಸ ಗುಡಿಸಿ, ಇನ್ನು ಮನೆಯಲ್ಲೂ ಅಷ್ಟೇ ಒಂದು ಸ್ವಲ್ಪ ಎಲ್ಲೆಲ್ಲಿ ಜಾಡಿದೆ ಅಂತ ಹೇಳ್ಬಿಟ್ಟು ಅದೆಲ್ಲ ತೆಗೆದ್ಬಿಟ್ಟು ಇನ್ನು ನೀಟಾಗಿ ಕಸ ಗುಡಿಸ್ಬಿಟ್ಟು ಇವಾಗ ಗ್ಯಾಸು ಸ್ಟವ್ ಎಲ್ಲ ತೊಳಿತಾ ಇದ್ದೀನಿ. ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಕೂಡ ಒಂದೊಂದು ಸತಿ ತುಂಬ ಗಲೀಜು ಆಗಲೇ ಬಿಡುತ್ತೆ. ಇನ್ನು ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಗೊತ್ತಲ್ಲ, ಒಂದೊಂದು ಸತಿ ಸೈಲೆಂಟಾಗಿ ಮಳೆ ಬರುತ್ತೆ, ಒಂದೊಂದು ಸತಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬಂದುಬಿಡುತ್ತೆ. ಗಾಳಿ ಬಂದಾಗಂತೂ ಕೇಳಲೇಬಾರ್ದು, ಅಷ್ಟು ಗಾಳಿ ಬರುತ್ತೆ. ಇನ್ನು ರೋಡ್ ಸ ರೋಡ್ ಸೈಡ್ ಆಗಿರೋದ್ರಿಂದಂತೂ ಡೈರೆಕ್ಟಾಗಿ ಹಂಗೆ ಗಾಳಿ ಬಂದುಬಿಡುತ್ತೆ. ಇನ್ನು ಎಲ್ಲ ಒರೆಸ್ಕೊಳ್ಬೇಕು ನೀಟಾಗಿ, ಇಲ್ಲಾಂದರೆ ನೋಡೋದಕ್ಕೆ ಆಗೋದಿಲ್ಲ, ಅಷ್ಟು ಗಲೀಜಿರುತ್ತೆ. ನಾನಂತೂ ಡೈಲಿ ಕೂಡ ಒರೆಸಿದ್ರು ಕೂಡ ಅದು ಎಲ್ಲಿಂದ ಬರುತ್ತೋ ಧೂಳಂತೂ ಅರ್ಥನೇ ಆಗೋದಿಲ್ಲ, ಅಷ್ಟು ಧೂಳು ಬಂದು ಕೂತ್ಕೊಳ್ತಾ ಇರುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ನೀಟಾಗೇ ಇರೋದಕ್ಕೆ ನಾನು ಇದು ಮಾಡ್ತೀನಿ. ಇದು ಪೇಪರೆಲ್ಲ ಹಾಕಿದ್ದೀನಲ್ವ, ಚೆನ್ನಾಗಿ ಕಾಣಿಸ್ತಿದೆ ಅದು ಸ್ಕ್ರೀನ್ ಥರ. ಆದರೂ ಒಂದು ಸ್ವಲ್ಪ ಅದು ಗಮ್ಮು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಈ ಕಡೆ ಸೈಡ್ ಏನಂದರೆ ನನ್ನ ಮಗ ಸ್ವಲ್ಪ ಅವಾಗವಾಗ ಎಲ್ಲ ಬೆರಳಿಟ್ಬಿಟ್ಟು ಹಿಂಗೆಲ್ಲ ತೆಗೆದ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಫೆವಿಕ್ವಿಕ್ ಕೂಡ ಹಾಕಿದ್ದೆ, ಆದರೆ ಸ್ವಲ್ಪ ಎದ್ದೇಳ್ತಾ ಇದೆ, ಸ್ವಲ್ಪ ಗೋಡೆಗೆ ನೀಟಾಗಿ ಅಂಟ್ಕೊಳ್ತಾ ಇಲ್ಲ. ಅದು ಹೋಗುತ್ತೆ ಒಂದು ಶೀಟು ಒಂದು ಸೈಡಲ್ಲಿ, ಅದನ್ನು ತಗ ಬೇರೆದನ್ನ ಒಂದು ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ನೋಡಬೇಕು. ಅದು ಫುಲ್ಲು ಬಂದುಬಿಟ್ರಂತೂ ಬೇರೆದು ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಇವಾಗಂತೂ ಚೆನ್ನಾಗಿದೆ, ಗಮ್ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಸತಿ ಇದು ಅಂದರೆ ಒಂದು ಸತಿ ಅದನ್ನು ನಾವು ಏನಾದರೂ ಕಿತ್ಬಿಟ್ಟು ಮತ್ತೆ ಅಂಟ್ಸೋಕೆ ಹೋದರೆ ಅದು ಸರಿಯಾಗಿ ಅಂಟ್ಕೊಳ್ಳೋದಿಲ್ಲ, ಆ ಥರ ಇರುತ್ತೆ. ಆದರೂ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಪರವಾಗಿಲ್ಲ. ನಯಸ್ ಗೋಡೆ ಆದರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಸ್ವಲ್ಪ ಒರಟಾಗಿರುತ್ತಲ್ಲ ಸಿಮೆಂಟು, ಅದು ಆ ಥರ ಆದ್ರಂತೂ ನೀಟಾಗಿ ಅಂಟ್ಕೊಳ್ಳೋದಿಲ್ಲ. ಇದು ನಯಸ್ ಗೋಡೆ ಆಗಿರೋದ್ರಿಂದ ಚೆನ್ನಾಗಿ ಅಂಟ್ಕೊಂಡಿದೆ, ಏನು ಕೂಡ ಒಂದು ಸ್ವಲ್ಪನೂ ಬಿಟ್ಕೊಂಡಿಲ್ಲ. ಇನ್ನು ನನ್ನ ಮಗ ಅವಾಗ ಅವಾಗ ಈ ಥರ ಕಿತ್ತಾಕೋದ್ರಿಂದ ಸ್ವಲ್ಪ ಅದು ಗಮ್ಮೆಲ್ಲ ಎದ್ಬಿಟ್ಟಿದೆ, ಅಷ್ಟು ಬಿಟ್ಟರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇರೋದ್ರಲ್ಲೇ ಆಗಲಿ ಈ ಥರ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ನಮಗೂ ಕೂಡ ಏನೋ ಒಂಥರ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೂ ಕೂಡ. ಇನ್ನು ಅದೆಲ್ಲ ಸ್ಟವೆಲ್ಲ ಒರೆಸ್ಬಿಟ್ಟು ಇನ್ನು ಸ್ವಲ್ಪ ಸೆಲ್ಪು ಮತ್ತು ಅದು ಡಬ್ಬಿ ಎಲ್ಲ ಇದ್ವಲ್ಲ, ಡಬ್ಬಿ ಕೂಡ ಎಲ್ಲ ಒರೆಸ್ಬಿಟ್ಟು ಮತ್ತು ಯಾವ್ಯಾವ ಪ್ಲೇಸ್ಗೆ ಎಲ್ಲ ಎಲ್ಲಿಡ್ಬೇಕು ಅದೆಲ್ಲ ಅಲ್ಲೇ ಇಟ್ಬಿಟ್ಟು ಇವಾಗ ನೆಲೆ ನೆಲೆ ಎಲ್ಲ ಒರೆಸ್ಕೊಬಂದೆ. ಇನ್ನು ಒಳಗಿಂದು ಮತ್ತು ರೂಮಿಂದು ಮತ್ತು ಚಪ್ರದ ಕೆಳಗೆ ಎಲ್ಲ ಕೂಡ ಒರೆಸ್ಕೊಬಂದು ಇವಾಗ ಅರಶಿನ ಕುಂಕುಮ ಇಡ್ತಾಯಿದ್ದೀನಿ. ನಾವು ಯಾವಾಗಲೇ ನೆಲ ಒರೆಸ್ಲಿ ಅವಾಗ ಬಾಗಿಲಿಗೆ ನೆಲ ಅರಶಿನ ಕುಂಕುಮ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಬೆಳಗ್ಗೆ ಇಟ್ಟಿರ್ತೀವಿ ಬಿಡು, ಇನ್ನೇನು ಇಡೋದು ಚೆನ್ನಾಗಿ ಇರುತ್ತಂದ್ರೆ ಆ ಥರ ಚೆನ್ನಾಗೇ ಇರೋದಿಲ್ಲ. ಆ ಥರ ನಾವು ಎಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡಿದ್ದಕ್ಕೂ ಕೂಡ ಒಂಥರ ನೆಮ್ಮದಿನೇ ಇರೋದಿಲ್ಲ, ಆ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಮತ್ತು ನಾವು ಮನೆಯಲ್ಲೆಲ್ಲ ಒರೆಸ್ಕೊಂಡು ಬಂದು ಬರ್ತೀವಲ್ವ, ಅವಾಗ ಕೂಡ ಬಾಗಿಲೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಅರಿಶಿನ ಕುಂಕುಮ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸಂಜೆ ಟೈಮ್ ಪೂಜೆ ಮಾಡ್ಬೇಕಂತ ಪೂಜೆ ಮಾಡ್ತೀವಲ್ವ, ಅವಾಗಂತೂ ಒಂಥರ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಆಲ್ಮೋಸ್ಟ್ ಎಲ್ಲ ಆಗಿತ್ತು. ಅಷ್ಟರಲ್ಲಿ ನನ್ನ ಮಗ ಆಗಲೇ ಜೋಲಿಯಲ್ಲಿ ಎತ್ ಅಮ್ಮ ಎದ್ದೊಳ್ತೀನಿ ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾಯಿದ್ದ. ಇರಪ್ಪ ಬಾಗಿಲಿಗೆ ಅರ್ಶಿನ ಕುಂಕುಮ ಇಡ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಸಮಾಧಾನ ಮಾಡ್ತಾಯಿದ್ದೆ. ಸದ್ಯ ಇಷ್ಟು ಕೆಲಸ ಆಗೋವರೆಗೂ ಚೆನ್ನಾಗಿ ಮಲ್ಕೊಂಬಿಟ್ರೆ ಮಕ್ಕಳು ಈ ಆರಾಮ್ಸೆ ಕೆಲಸ ಮಾಡ್ಕೋಬೋದು. ಇಲ್ಲಾಂದ್ರಂತೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ. ನಾವೊಂದು ಕೆಲಸ ಮಾಡಿದ್ರೆ ಅವರೊಂದು ಕೆಲಸ ಮಾಡಿರ್ತಾರೆ. ಇನ್ನು ಬಟ್ಟೆ ಕೂಡ ಹಂಗೆ ಇದ್ದು ಬಟ್ಟೆ ಕೂಡ ಚೇರ್ ಮೇಲೆ ಇಟ್ಟಿದ್ದೀನಿ, ಅವು ಕೂಡ ಮಡ್ಚಿಡೋಣ ಅಂತ ಹೇಳಿ ಹಿಂಗೇನೆ ಟೈಮ್ ಸಿಕ್ಕಾಗೆಲ್ಲ ಒಂದೊಂದು ಕೆಲಸ ಮಾಡ್ಕೊತಾ ಇರ್ತೀನಿ. ಯಾವುದು ಕೂಡ ನಾನು ಪೆಂಡಿಂಗ್ ಇಟ್ಕೊಳ್ಳಲ್ಲ, ಆಲ್ಮೋಸ್ಟ್ ಎಲ್ಲ ಕೂಡ ಕ್ಲೀನಾಗಿ ಇರೋ ಥರ ನೋಡ್ಕೊತೀನಿ. ಇನ್ನು ನೋಡ್ತಾ ಇರ್ಬೋದು ಎಲ್ಲ ಕೂಡ ಕ್ಲೀನ್ ಆಯಿತು. ಇನ್ನೊಂದು ಸ್ವಲ್ಪ ನೀರೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ಅನ್ಸುತ್ತೆ, ಇನ್ನು ಅದು ಆರಿರಲಿಲ್ಲ ನೆಲ, ಆರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಫ್ಯಾನ್ ಕೂಡ ಹಾಕಿದ್ದೆ, ಫ್ಯಾನ್ ಗಾಳಿಗೆ ಆರುತ್ತೆ ಅಂತ ಹೇಳಿ ಇನ್ನು ಸುಮ್ಮನೆ ಬಿಟ್ಟಿದ್ದೆ. ಇನ್ನು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನು ಎತ್ಕೊಳ್ಳೋಣ, ಊಟ ಮಾಡ್ಸೋಣ, ಪಾಪ ಲೇಟ್ ಆಗಿದೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಇನ್ನು ಎಬ್ಬರಿಸ್ಕೊತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎರಡು ಗಂಟೆ ಹನ್ನೆರಡು ನಿಮಿಷ ಆಗಿದೆ. ಹ್ಞೂ, ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೆನ್ನೆ ಒಂದಿನ ಬಂದಿರಲಿಲ್ಲ, ಆಗಲೇ ಇವತ್ತು ಮಳೆ ಸ್ಟಾರ್ಟ್ ಆಗಿದೆ. ಅಂದರೆ ಶುಕ್ ಶುಕ್ರವಾರ ಬಂದಿರಲಿಲ್ಲ, ಗುರುವಾರ ಬುಧವಾರ ಕಂಟಿನ್ಯೂ ಆಗಿ ಬಂದಿತ್ತು. ಶುಕ್ರವಾರ ಒಂದಿನ ಬಂದಿರಲಿಲ್ಲ. ಇವತ್ತು ಶನಿವಾರ ಅಲ್ವಾ, ಇವತ್ತು ಶನಿವಾರ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಮಧ್ಯಾಹ್ನ ಟೈಮು ಕರೆಕ್ಟಾಗಿ ಮಧ್ಯಾಹ್ನ ಆಗಿದೆ, ಆಗಲೇ ಎರಡು ಗಂಟೆ ಹನ್ನೆರಡು ನಿಮಿಷ ಆಗಿದೆ. ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ನೋಡಿ. ಇಂಥ ಟೈಮಲ್ಲಿ ಬಂದರೆ ಒಂಥರ ಖುಷಿ ಆಗುತ್ತೆ ನೋಡೋದಕ್ಕೆ ಮಳೆ. ನೈಟ್ ಮತ್ತೆ ರಾತ್ರಿಗೆ ಯಾವಾಗಾದ್ರೂ ಬಂದರೆ ನೋಡೋದಕ್ಕೂ ಆಗೋದಿಲ್ಲ. ಹಿಂಗ್ ಈ ಥರ ಸಂಜೆ ಟೈಮು ಇಲ್ಲ ಮಧ್ಯಾಹ್ನ ಟೈಮು ಬೆಳಗ್ಗೆ ಟೈಮ್ ಬಂದ್ರಂತೂ ಒಂಥರ ಖುಷಿ ನೋಡೋದಕ್ಕೆ. ಇವ್ ನೋಡಿ, ಏ ದಾ ಎಷ್ಟ್ ಚೆನ್ನಾಗಿ ಬರ್ತಾ ಇದೆ ನೋಡಿ. ಹ್ಮ್ ಏ ಗುಡ್ಗುಡಪ್ಪ ಮೋ, ಇವನ್ಗೆ ಮಳೆ ಅಂದ್ರೆ ತುಂಬಾ ಇಷ್ಟ. ತೋರಿಸ್ತಾ ಇದ್ದೆ, ಚಡ್ಡಿ ಹಾಕಿಲ್ಲ, ಅದಕ್ಕೋಸ್ಕರ ಫುಲ್ಲು ಅವ್ನಿಗೆ ತೋರ್ಸಕ್ ಆಗ್ತಾ ಇಲ್ಲ. ಆ ಜೋರಾಯ್ತು ನೋಡಿ ಮಳೆ, ಗಾಳಿ ಕೂಡ ಬೀಸ್ತಾ ಇದೆ, ಜೋರಾಯ್ತು ಮಳೆ. ಹಾ, ಸುಸ್ತು ಮಾಡ್ತೀನಿ. ಹೆಂಗೋ ಕೆಲ್ಸ ಎಲ್ಲ ಮುಗೀತು. ಕೆಲ್ಸ ಆದ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು ಸದ್ಯ. ಹೊರಗಿನ ಕೆಲ್ಸ ಏನಿಲ್ಲ, ನೆನ್ನೆನ ಬಟ್ಟೆಲ್ಲ ಒಗ್ದಾಕಿದ್ದೆ, ಇವಾಗ ನೆಲ ಎಲ್ಲ ಒರೆಸಿದೀನಿ, ಇವಾಗ ಏನಿಲ್ಲ ಸದ್ಯ. ಇಲ್ಲೇ ಪಟ್ಲಿ ಮನೆ ಹತ್ರನೇ ಸೋರ್ತಾ ಇರುತ್ತೆ ಪಾಪ, ಓಕೆ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದಿಲ್ಲಿ ಮಲ್ಕೊಂಡಿದೆ ನೋಡಿ. ಫಾಸ್ಟ್ ಆಯ್ತು ಮಳೆ. ಈ ಕಡೆ
ಇನ್ನು ಮಳೆ ಕೂಡ ಬಂದು ಬಿಡ್ತು, ಪರವಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ಬಂದರೂ ಕೂಡ ಚೆನ್ನಾಗಿ ಬಂತು. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು, ಇನ್ನು ಗೊತ್ತಲ್ವ ಮಳೆ ಬಂದರೆ ಮತ್ತು ಸಂಜೆ ಕೂಡ ಆಗಿತ್ತು. ಇನ್ನು ಟೀ ಅಂತೂ ಕಂಪಲ್ಸರಿ ಬೇಕೇ ಬೇಕು, ಅದಕ್ಕೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡಿದ್ದೀನಿ, ಟೀ ಕುಡಿಯೋಣ ಅಂತ ಹೇಳಿ. ಈ ಥರ ಇದ್ರ ಜೊತೆಗೆ ಇನ್ನು ಸ್ವಲ್ಪ ಇನ್ನೂ ಜೋರಾಗಿ ಮಳೆ ಸ್ಟಾರ್ಟ್ ಆಗಬೇಕು ಹೇಳ್ಬೇಕಂದ್ರೆ. ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಬರ್ತಾ ಬರ್ತಾ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ದಿನ ಫುಲ್ ಡೇ ಮಳೆ ಬಂದುಬಿಡುತ್ತೆ. ಅವಾಗಂತೂ ಈ ಥರ ಟೀ ಟೀಗೆ ಆಗಲಿ ಕಾಫಿಗಾಗಲಿ ಏನು ಸ್ವಲ್ಪ ಬಜ್ಜಿ ಬೋಂಡ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಕೂಲಾಯಿತು. ಎಷ್ಟು ಬೆಳಗ್ಗೆಯಿಂದ ಸ್ವಲ್ಪ ಹವೆ ಜಾಸ್ತಿ ಇತ್ತು, ಪಕ್ಕ ಮಳೆ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಬಂದೇ ಬಿಡ್ತು ಮಳೆ ಅಂತೂ. ಇನ್ನು ಟೀ ಎಲ್ಲ ಕುಡಿದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಮಾವಿನ ಹಣ್ಣು ಸ್ವಲ್ಪ ಹಣ್ಣಾಗಿತ್ತು, ಇನ್ನು ಕಟ್ ಮಾಡಿದೆ ತಿನ್ನೋಣ ಅಂತ ಹೇಳಿ. ಎಷ್ಟೇ ಸ್ವೀಟ್ ಇದೆ ಹಣ್ಣು ಅಂತಂದರೂ ಕೂಡ ಸ್ವಲ್ಪ ಅದ್ರ ಸೈಡ್ಗೆ ಉಪ್ಪು ಹಾಕೊಂಡು ತಿಂದ್ರಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅದು.
ಅದು ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಈ ಥರ ಮಾವಿನ ಹಣ್ಣು ತಿನ್ಬೇಕಾದ್ರೆ ಒಂದು ಸ್ವಲ್ಪ ಸೈಡ್ಗೆ ಉಪ್ಪು ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ ಮಾವಿನ ಹಣ್ಣು. ಇನ್ನು ಪರಂಗಿ ಹಣ್ಣೆಲ್ಲ ಚೆನ್ನಾಗಿ ತಿಂತಾನೆ. ಮಾವಿನ ಹಣ್ಣು ತಿ ಕಟ್ ಮಾಡಿ ಕೊಟ್ಟೆ ತಿಂತಾನೆ ಇಲ್ಲ ಅವನು, ಯಾಕೋ ಗೊತ್ತಿಲ್ಲ. ಅವನ ಒಬ್ಬೊಬ್ರಿಗೆ ಆ ಟೇಸ್ಟೇ ಡಿಫ್ರೆಂಟ್ ಇರುತ್ತೆಲ್ಲ, ತಿನ್ನೋದೇ ಇಲ್ಲ. ಇನ್ನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಕೆಲಸ ಕೂಡ ಆಯಿತು. ಅಡುಗೆ ಎಲ್ಲ ಮಾಡಿಟ್ಟು ಇನ್ನು ಒಂದು ಸ್ವಲ್ಪ ಬಟ್ಟೆ ಕೂಡ ಇದ್ದು ಹಂಗೆ ಬಿಟ್ಟರೆ ಹಂಗೆ ಇರುತ್ತೆ ಅಂತೇಳ್ಬಿಟ್ಟು ಇನ್ನು ಬಟ್ಟೆ ಕೂಡ ಎಲ್ಲ ಮಡಚಿ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಒಟ್ಟು ಕಣ್ಣಿಗೆ ಯಾವ ಕೆಲಸ ಎಲ್ಲೆಲ್ಲಿ ಕಾಣಿಸುತ್ತೆ ಅಲ್ಲೆಲ್ಲ ಮುಗಿಸ್ಕೊಬಂದ್ಬಿಡ್ತೀನಿ. ಮತ್ತು ಆ ಕೆಲಸ ಅಲ್ಲೇ ಇದ್ದರೆ ಬಿಡು, ಆಮೇಲೆ ಮಾಡ್ಕೊಳೋಣ ಹಂಗೆ ಹಿಂಗೆ ಅಂತಂದರೆ ಅದು ಹಂಗೆ ಇದ್ಬಿಡುತ್ತೆ. ಮತ್ತು ಇವಾಗ ಮಳೆಗಾಲ ಬೇರೆ ಅಲ್ವಾ, ಇಲ್ಲಿ ರೂಮಲ್ಲಿ ಬಂದು ನನ್ನ ತಮ್ಮ ಒಂದೊಂದು ಸತಿ ಮಲ್ಕೊತಾನೆ ಇಲ್ಲಿಗೆ ಬಂದುಬಿಟ್ಟು. ಅದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನೀಟಾಗಿರಲಿ ಅಂತೇಳ್ಬಿಟ್ಟು ಎಲ್ಲಿ ಏನು ಕೂಡ ನನಗೆ ಅಂದರೆ ಅಲ್ಲೇನು ಬಟ್ಟೆ ಇಡೋದು ಅದು ಇದೆಲ್ಲ ಏನಿಡಲ್ಲ, ನೀಟಾಗೆಲ್ಲ ಸ್ವಲ್ಪ ಕವರ್ ಮಾಡಿಬಿಡ್ತೀನಿ. ಅದು ಸ್ವಲ್ಪ ದಿವಾನ್ ಕಾಟ್ ಇದೆ ಅಲ್ವಾ, ದಿವಾನ್ ಕಾಟೆಲ್ಲ ಫ್ರೀ ಆಗುತ್ತೆ ಅಂತೇಳ್ಬಿಟ್ಟು. ಸಪೋಸ್ ತುಂಬ ಜೋರಾಗಿ ಮಳೆ ಬಂದ್ರಂತೂ ಚಪ್ರ ಫುಲ್ಲು ಸೋರುತ್ತೆ, ಮಲ್ಕೊಳ್ಳೋದಕ್ಕೂ ಕೂಡ ಜಾಗ ಇರಲ್ಲ. ಇನ್ನು ಪಟ್ಲಿ ಮರಿ ಇರೋದ್ರಿಂದ ಒಬ್ಬರು ಗ ಹೊರಗಡೆ ಮಲ್ಕೊಳ್ಳೇಬೇಕು ಕಂಪಲ್ಸರಿ. ಇನ್ನು ಗೊತ್ತಲ್ವ ಹಳ್ಳಿ ಅಂತಂದರೆ ಹೊರಗಡೆನೇ ಕಟ್ಟಾಕಿರ್ತೀವಿ, ಅದಕ್ಕೆ ಸಪ್ರೇಟಾಗಿ ಜಾಗ ಬೇರೆ ಇರೋದಿಲ್ಲ. ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವ, ಅದಕ್ಕೋಸ್ಕರ ನನ್ನ ತಮ್ಮ ಹೊರಗಡೆ ಮಲ್ಕೊತಾ ಇರ್ತಾನೆ. ಇನ್ನು ಗುಡುಗು ಸಿಡ್ಲು ಮತ್ತು ಜಾಸ್ತಿ ಮಳೆ ಬಂದರೆ ಹಿಂಗೆ ರೂಮಲ್ಲೇ ಸ್ವಲ್ಪ ಬಾಗಿಲು ಓಪನ್ ಮಾಡಿಬಿಟ್ಟು ಇದರಲ್ಲೇ ಮಲ್ಕೊತಾ ಇರ್ತಾನೆ. ಅದಕ್ಕೆ ನಾನು ಅವಾಗ ಅವಾಗೆಲ್ಲ ಸ್ವಲ್ಪ ರೂಮ್ ಕೂಡ ಚೆನ್ನಾಗಿ ಇಟ್ಕೊತೀನಿ, ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತೀನಿ. ಇನ್ನು ಕೆಲಸ ಎಲ್ಲ ಮುಗೀತು. ಇನ್ನು ಕೆಲಸ ಎಲ್ಲ ಆದಮೇಲೆ ಇನ್ನು ಸಂಜೆ ಫ್ರೆಶ್ ಅಪ್ ಆಗಿ ಇವಾಗ ದೀಪ ಕೂಡ ಹಚ್ಚಿದೆ. ಸದ್ಯ ಸ್ವಲ್ಪ ಹೂವು ಬಿಟ್ಟಿದ್ರು ಗಿಡದಲ್ಲಿ, ಹಂಗೆ ಹೂವು ಮುಡ್ಸಿದ್ದೀನಿ. ಇನ್ನು ಮೋಡ ಕೂಡ ಆಗಿತ್ತು, ಅದಕ್ಕೋಸ್ಕರ ಫುಲ್ ಕರೆಂಟೇ ತೆಗೆದುಬಿಟ್ಟಿದ್ರು, ಕರೆಂಟೇ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಕತ್ಲು ಥರ ಕಾಣಿಸ್ತಾ ಇದೆ. ಆ ದೀಪ ಬೆಳಕು ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ನಾನು ಮತ್ತೆ ವೀಡಿಯೋ ಮಾಡಿದ್ಮೇಲೆ ನೋಡಿದೆ, ಏನಪ್ಪ ಈ ಥರ ಕಾಣಿಸ್ತಾ ಇದೆ ಅಂತ ದೀಪ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು.